Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬದನೆಕಾಯ್ದೊಂದು ಚಟ್ನಿ ಸ್ವಲ್ಪ ಬೇರೆ ವೆರೈಟಿ ಟೈಪು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಇಲ್ಲಿ ಬದನೆಕಾಯಿ ಕತ್ತರಿಸಿ ಇಟ್ಕೊಂಡಿದ್ದೆ. ಇದನ್ನು ಒಂಚೂರು ಫ್ರೈ ಮಾಡ್ಕೊಂಬ ಫ್ರೆಂಡ್ಸ್. ತೆಂಗಿನೆಣ್ಣೆ ಹಾಕೊಂಡಿದ್ದೆ ಒಂದು ಟೇಬಲ್ ಸ್ಪೂನ್ ಫಸ್ಟು. ನೋಡಿ ಫ್ರೆಂಡ್ಸ್, ಬದನೆಕಾಯಿ ಹಾಕೊಂಬ ಕತ್ತರಿಸಿದ್ದು. ಒಂದು ಕಪ್ಪು ಬದನೆಕಾಯಿ ಹೋಳು. ಬದನೆಕಾಯಿ ರೋಸ್ಟ್ ಆಯ್ತಲ್ಲ, ಇದನ್ನು ಕೆಳಗಿಟ್ಕೊಂಬ. ಒಂದೆರಡು ಚಮಚ ಎಣ್ಣೆ ಹಾಕೊಂಡಿದೆ. ನೋಡಿ, ಮೆಣಸು, 1 ಟೀ ಸ್ಪೂನ್ ಫಸ್ಟು ಉದ್ದಿನಬೇಳೆ ಹಾಕೊಂಡಿದೆ. ಒಂಚೂರು ಬೇವಿನ ಹಾಕೊಂಡ್ಬಿಡುವ. ಫ್ರೆಂಡ್ಸ್, ಒಂದು 2 ಟೀ ಸ್ಪೂನ್ ಫಸ್ಟು ಕೊತ್ತಂಬರಿ ಹಾಕೊಂಡೆ. ಒಂದು ಕಪ್ಪು ಬದನೆಕಾಯಿ ಹೋಳಿಗೆ ಕೊರಿಯಾಂಡರ್ ಸೀಡ್ಸ್, ಕೊತ್ತಂಬರಿ 2 ಟೀ ಸ್ಪೂನು, ಉದ್ದು 1 ಟೀ ಸ್ಪೂನ್. ಫ್ರೆಂಡ್ಸ್, ಮಿಕ್ಸಿಗೆ ಹಾಕೊಂಬ ಇದನ್ನು. ಪುಡಿ ಒಂದು ಪ್ಲೇಟ್ಗೆ ಹಾಕಂತ ಇದ್ದೆ. ನೋಡಿ, ಅದೇ ಮಿಕ್ಸಿಗೆ ಈ ಹೋಳ ಹಾಕಂತ ಇದ್ದೆ. ಪೌಡ್ರ್ ಇದಕ್ಕೆ ಹಾಕೊಂಬ. ರುಚಿಗೆ ತಕ್ಕಷ್ಟು ಉಪ್ಪು, ನೆನೆಸಿಟ್ಟು ಹುಣಸೆ ಹುಳಿ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಒಂದು ದೊಡ್ಡ ನೀರುಳ್ಳಿ ಹಾಕೊಂಡೆ. ಇದನ್ನೀಗ ಕೋರ್ಸ್ ಮಾಡ್ಕೊಂಡು ಬರ್ತೆ. ಕೋರ್ಸ್ ಅಂದರೆ ತುಂಬ ಪೇಸ್ಟ್ ಮಾಡಬಾರ್ದು. ನೋಡಿ ಫ್ರೆಂಡ್ಸ್, ಆಯ್ತು. ಈಗ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಮಾಡ್ಕೊಂಬ. ತೆಂಗಿನೆಣ್ಣೆ ಹಾಕೊಂಡೆ, ಸಾಸಿವೆ ಹಾಕೊಂಡೆ. ನೋಡಿ ಫ್ರೆಂಡ್ಸ್, ಬೇವಿನ ಹಾಕೊಂಡೆ. ಈ ಬಜ್ಜಿ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕಿ ಸರಿ ಮಿಲಕ್ ಹಾಕಿ ಮಾಡ್ತೀವಿ. ಇದನ್ನೀಗ ಬೌಲ್ಗೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ನಿಮಿಷದಲ್ಲಿ ಎಷ್ಟೋ ರುಚಿಯಾದ ಬದನೆಕಾಯಿ ಬಜ್ಜಿ. ಯಾವಾಗಲೂ ಬೇರೆ ಥರ ಮಾಡ್ತೇವಲ್ಲ, ಇದೊಂದು ಹೊಸ ನಮೂನೆ ಬಜ್ಜಿ. ತುಂಬ ಟೇಸ್ಟ್ ಸಹ ಇತ್ತು ಫ್ರೆಂಡ್ಸ್. ಅನ್ನಕ್ಕೆ ಬಿಸಿ ಬಿಸಿ ಇತ್ತು, ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡೋಕ್ಕಂತ ಹೈ ಕ್ಲಾಸ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಒಂಚೂರು ತುಪ್ಪ ಹಾಕೊಂಡು ಈಗ ಚಟ್ನಿ ಹಾಕೊಂಡು ತುಪ್ಪ ಹಾಕಿ ಊಟ ಮಾಡೋದ್ರಂತೂ ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ರುಚಿ ಇತ್ತು ಕಣಸ. ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.